Davanagere masidi Ganapati ಇದು ದುಗ್ಗಮ್ಮನ ದೇವಸ್ಥಾನ ಹತ್ರ
ಎಲ್ಲಿ ಯಾವ ಮಸೀದಿ ಎಲ್ಲಿದೆ?
ದುರ್ಗಮ್ಮನ ದೇವಸ್ಥಾನದ ಹತ್ರ ಅಣ್ಣ.
ದುಗ್ಗಮ್ಮನ ದೇವಸ್ಥಾನ ಹತ್ರ.
ಓವರಾಲ್ ಫುಲ್ ರೆಡಿ ಆಗೈತೆ ಅಣ್ಣ.
ಹಾಂ,
ಆಲ್ಮೋಸ್ಟ್ ರೆಡಿ ಆಗಿದೆ ಇದು.
ಎಚ್ ಎಮ್ ಎಸ್ ಕಾನ್ವೆಂಟ್ ಹುಡ್ರು.
ನಿಮ್ಮ ಸ್ಕೂಲ್ ಬಗ್ಗೆ ಸ್ವಲ್ಪ ಹೇಳ್ರಪ್ಪ. ಇವತ್ತು ನಾನು ಏನದು ನನ್ನ ಲಾಗಲ್ಲಿ ನಾನೇ ಎಕ್ಸ್ಪ್ಲೇನ್ ಮಾಡಲ್ಲ, ನಮ್ಮ ಹುಡುಗರು ಇದ್ದಾರೆ, ಇವರೇ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತಾರೆ.
ಆಯ್ತು
ಇವ್ರದ್ದೇ ಲಾಗ್ ಅನ್ಕೊಳ್ರಿ ಇವತ್ತು. ಏನಪ್ಪ ನೀವೇ ಎಲ್ಲ ಹೇಳ್ಬೇಕೀಗ ಡೀಟೇಲ್ಸ್ ಎಲ್ಲ, ಸರಿನಾ?
ಆಯ್ತಣ್ಣ,
ಸ್ಟಾರ್ಟ್ ಮಾಡೋಣ ಮತ್ತೆ.
ಆಯ್ತು.
ಹ್ಞೂ ಹೇಳ್ರಪ್ಪ, ಇದ್ಯಾವುದು?
ಇದು ಅಣ್ಣ ಏಳು ಅಡಿ ಗಣಪತಿ, ಬಾಲ್ ಗಣೇಶ ಅಣ್ಣ.
ಬಾಲ್ ಗಣೇಶನ ಇದು?
ನೋಡಿದ್ರೆ ಸಖತ್ ಆಗೈತೆ ಅಣ್ಣ. ಇನ್ನೂ ಇದು ಫಿನಿಶಿಂಗ್ ಎಲ್ಲ ಆಗಿಲ್ಲ,
ಕ್ಯೂಟಾಗಿದೆ ಅಲ್ಲ?
ಇನ್ನ ಸರಕೆಲ್ಲ ಪೇಂಟಿಂಗ್ ಹೊಡಿಬೇಕಣ್ಣ.
ಅರ್ಧಂಬರ್ಧ ಪೇಂಟಿಂಗ್ ಮಾಡ್ತಾರೆ. ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಡೆಕೋರೇಷನ್ ಮಾಡಿದ್ಮೇಲೆ ಚೆನ್ನಾಗಿ.
ಹ್ಞೂ
ನೆಕ್ಸ್ಟ್ ಗಣಪತಿ ಯಾವುದಪ್ಪ? ಇದಾ? ಇದು ಇದು ಇಲ್ಲಿದೆಯಲ್ಲ,
ನಮ್ಮೂರ್ ಗಣಪತಿ.
ಏ ಐದು ಅಡಿ ಐತಿ ಅದು.
ನಾಲ್ಕು ಕಡೆ ಐತಲ್ಲ, ನಾಲ್ಕು ಅಡಿ ಗಣಪತಿ ಹಾಕ ನೋಡಿಲ್ಲ.
ಏ ನಾಲ್ಕು ಕಡೆ ಐತೆ.
ಏ ನಾಲ್ಕು ಕಡೆ ಇದೆ ಬಿಡಿ.
ಹ್ಞೂ ಶಿವನ್ ಗಣಪತಿ.
ಇದು Davanagere masidi ಗಣಪತಿ ಇದು ದುಗ್ಗಮ್ಮನ ದೇವಸ್ಥಾನ ಹತ್ರ
ಎಲ್ಲಿ ಯಾವ ಮಸೀದಿ ಎಲ್ಲಿದೆ?
ದುರ್ಗಮ್ಮನ ದೇವಸ್ಥಾನದ ಹತ್ರ ಅಣ್ಣ.
ದುಗ್ಗಮ್ಮನ ದೇವಸ್ಥಾನ ಹತ್ರ ಮಸೀದಿ ಇದೆ.
ಹಾಂ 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 ಅಲ್ಲಿಗೆ
ಇಮ್ಮಡಿ ಪುಲಕೇಶಿ ಗಣಪತಿ ಅಣ್ಣ ಇದು
ಇಮ್ಮಡಿ ಪುಲಕೇಶಿ.
ಇಮ್ಮಡಿ ಪುಲಕೇಶಿ ಅಂತ ಗಣಪತಿ ಹೆಸರು.
ನಮ್ಮ ಮಹಾರಾಜರು.
ಓಕೆ, ಅವ್ರ ಥರ ಮಾಡ್ಯಾರ.
ಹಾ ಸೇಮ್ ಅಣ್ಣ.
ಹಾ, ಇದು ಒಂದು ಇಕ್ಕದಕ್ಕೆ ಒಂದು ಇಪ್ಪತ್ತು ವರ್ಷ ಆಯ್ತಣ್ಣ. ಮಸೀದಿ ಎದುರುಗಡೆ ಇಕ್ತಿದ್ರಣ್ಣ ಅಪೋಸಿಟ್.
ಹಿಂದೂ ಮಹಾಗೀತ ಗಣಪತಿ ಮುಂಚೆಯಿಂದನೂ ಇದನ್ನೇ ಇಕ್ಕಾಕತ್ತಿರ. ದಾವಣಗೆರೆಯಲ್ಲಿ ದೊಡ್ಡದಂದ್ರೆ ಇದೆ ಮುಂಚೆ.
ವರಹ ರೂಪ ಇದು.
ಹ್ಮ್
ಇಮ್ಮಡಿ ಪುಲಿಕೇಶಿಯನ್ನು ಹೋಲುವ ಗಣಪತಿ ಇದು. ನಮ್ಮ ದಾವಣಗೆರೆಯಲ್ಲಿ ಮಸೀದಿ ಮುಂದೆ ಇಡ್ತಿದ್ದಾರೆ ಅಂತ ಈ ಗಣಪತಿನ.
ಒಂದು ಹದಿನೈದು ಅಡಿ ಇದೆ ಅಣ್ಣ.
ಇದು ಎಷ್ಟು ಅಡಿ ಇರ್ಬೋದಪ್ಪ?
ಒಂದು ಹದಿನೈದು ಇರ್ಬೋದು.
ಹದಿನೈದು ಅಡಿ ಅಣ್ಣ.
ಹದಿನೈದು ಅಡಿ ಗಣಪತಿನ.
ಹಾ, ಹದಿನೈದು ಅಡಿ ಇರ್ಬೋದು.
ಹ್ಮ್
ಇದ್ಯಾವುದಪ್ಪ?
ಇದು ಶಿವಪ್ಪನ ಗಣಪ.
ಶಿವ ನೃತ್ಯ ಮಾಡ್ತಿರೋಂಥ ಗಣೇಶ ಇದು ನೋಡ್ಬೋದು. ಬುರುಡೆ ಮೇಲೆ ನೃತ್ಯ ಮಾಡ್ತಿರೋಂಥ ಗಣಪ. ಹತ್ತಡೆ.
ಹತ್ತು ಅಡಿ ಇದೆನಾ ಇದು?
ಹ್ಮ್
ಬಿಸಿಲಿಗೆ ಸ್ವಲ್ಪ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಸಿಗ್ತಿಲ್ಲ, ಡಿಮ್ ಆಗ್ತಿದೆ.
ಡಿಮ್ ಕಾಣಿಸ್
ಬಿಸ್ಲಂಗೈತಣ್ಣ, ಏನ್ ಮಾಡೋದು.
ಹ್ಞೂ
ಮತ್ತೆ ಈ ಕಡೆ ಸೈಡ್
ಇದ್ಯಾವುದಪ್ಪ ಗಣಪತಿ?
ಇದು ಶಿವಪ್ಪಂದಿದು
ಶಿವನ್ ಗಣಪತಿ ಅಣ್ಣ, ಇವರೇ ಗಣಪತಿ.
ಬಡಾವಣೆ ಫೀಲ್ಡ್ ಹತ್ರ ಇಕ್ಕದಂತೆ ಗಣಪ.
ಇದಾ? ಯಾವ ಬಡಾವಣೆ?
ದೇವರಾಜರಸ್ ಬಡಾವಣೆ.
ಭಯಂಕರ ಐತ್ ಗಣಪ. ಶಿವದ್ದು ಏಳುವರೆ ಅಡಿ ಇದೆ.
ಇದು ನಮ್ಮ Davanagere ಇದೆ.
ಆಂಜನೇಯನ ಮೇಲೆ ನಿಂತಿರೋ ಗಣಪತಿ ಇದು. ಆಂಜನೇಯನ ಬಾಡಿ ನೋಡ್ರಪ್ಪ, ಚೆನ್ನಾಗಿ ಮಾಡಿದ್ದಾರೆ.
ಬಾಡಿ ಚೆನ್ನಾಗಿ
ಚೆನ್ನಾಗಿ ಮಾಡಿದ್ದಾರೆ.
ಇನ್ನೂ ಫುಲ್ ಆಗಿಲ್ಲ ಅಣ್ಣ ಅದು, ಆದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತದೆ.
ಹೌದು,
ಎಂಟು ಅಡಿ ಇದೆ.
ಶಿವದೇ ಅಣ್ಣ ಅಪೋಸಿಟ್.
ಸೇಮ್ ಇದೆ ಅಲ್ಲ,
ಅಪೋಸಿಟ್ ಇಕ್ಕಿದ್ದಾರೆ ನೋಡೋಣ ಗ್ಲಿಚ್.
ಬಟ್ ಇದು ದೊಡ್ಡದು ಅನ್ಸುತ್ತೆ ಅದಕ್ಕಿಂತ ಸೈಜಲ್ಲಿ.
ಹಾಂ ಅಣ್ಣ.
ಹಾಂ, ಸೈಜಲ್ಲಿ ದೊಡ್ಡದಣ್ಣ.
ಎಷ್ಟು ಇದು ಗಾಂಧಿನಗರದಲ್ಲೇ ಇದು ನೋಡಿಲ್ಲ, ಗಾಂಧಿನಗರದಲ್ಲೇ ಇರ್ತಾರೆ ಇದು.
ಇದು ಸೇಮ್ ಈ ಕಡೆ ಹಿಂದ್ಗಡೆ ಇತ್ತಲ್ಲ ಆ ಗಣಪತಿ ಟೈಪೇ ಇದೆ, ಬಟ್ ಮರ ಒಂದಿದೆ ಇದು ಎಕ್ಸ್ಟ್ರಾ. ನೆಕ್ಸ್ಟ್ ನೆಕ್ಸ್ಟ್
ನೋಡ್ರೆ ಬಾಣ ತೋರಿಸ್ತೀನಿ.
ಶಿವದಾಗ ಮಾಡ್ಯಾರಣ್ಣ, ಆಲ್ಮೋಸ್ಟ್ ಶಿವದಾಗ ಇದಾವಲ್ಲ
ಎಂಟೂವರೆ ಅಡಿ, ಎಂಟೂವರೆ ಅಡಿ.
ಇದು ಒಂದು ಎಂಟೂವರೆ ಅಡಿ ಐತಿ.
ಎಲ್ಲ ಅಕ್ಕಪಕ್ಕ ಇಟ್ಟಿದ್ದಾರೆ. ಅಲ್ಲಿ ಇದೇ ಥರ ಎರಡಿದ್ದು.
ಹ್ಞೂ ಇದು ಶಿವದ ಗಣಪತಿ. ಶಿವದ ಗಣಪತಿ ತುಂಬ ಇದಾವಲ್ವ ಇಲ್ಲಿ?
ಹಾಂ ಹೌದಣ್ಣ, ಇದು ಶಿವಂದೆ, ಅದು ಶಿವಂದೆ.
ಹಾಂ, ಆಲ್ಮೋಸ್ಟ್ ಅವೇ ಇದಾವಣ್ಣ.
ಇದು ಲಾಸ್ಟ್
ಸೇಮ್ ಕಾಪಿ ಅದು ಲಾಸ್ಟ್ ನೋಡಿದ್ವಲ್ಲ
ಹಾಂ
ಲಾಸ್ಟಿಗೆ ನೋಡಿದ್ವಲ್ಲ ಅದೇ ಥರ ಸೇಮ್ ಕಾಪಿ.
ಅದೇ ಇದು, ಬಟ್ ಸೈಜಲ್ಲಿ ಸ್ವಲ್ಪ ದೊಡ್ಡದು ಅನ್ಸುತ್ತೆ ಇದು.
ಬಸವಣ್ಣ ಇದೆ ಅಣ್ಣ ಇಲ್ಲಿ.
ಇದನ್ನು
ಅಲ್ಲೂ ಇದೆ ಬಸವಣ್ಣ.
ಅಲ್ಲಿ ಹಾಂ ಸೇಮ್ ಕಾಪಿ ಇದೆ.
ಹ್ಞೂ ಇದೆ ಇದೆ.
ಅಂದರೆ ಇದು ಫುಲ್ ಕಂಪ್ಲೀಟ್ ಆಗಿದೆ ಇದು.
ಹಾಂ,
ಅಲ್ಲಿನೂ ಕೆಲಸ ಇತ್ತದು, ಕೆಳಗಡೆ ಪೇಂಟಿಂಗ್ ಎಲ್ಲ ಕೆಲವು ಕಡೆ ಮಿಸ್ ಆಗಿತ್ತು,
ಇದು ಫುಲ್ ಕವರ್ ಆಗಿದೆ,
ಫುಲ್ ರೆಡಿ ಆಗೈತೆ ಅಣ್ಣ.
ಆಲ್ಮೋಸ್ಟ್ ರೆಡಿ ಆಗಿದೆ ಇದು.
ಮ್ಯಾಲ
ಎಂಟಡಿ ಗಣ, ಎಂಟೂವರೆ ಗಣಪತಿ.
ಮೇಲೆ ಸ್ವಲ್ಪ ಪೇಂಟ್ ಹೊಡೆದು,
ಮೇಲೆ ಸ್ವಲ್ಪ ಇನ್ನೂ ಪೇಂಟ್ ಬಾಕಿ ಇದೆ ಅಲ್ಲಿ.
ಹ್ಞೂ
ಇನ್ನು ಹುಲಿ ಹತ್ರ ಸ್ವಲ್ಪ ಪೇಂಟ್ ಇದೆ.
ಸಿಂಹಲೆ
ಹೋಗ್ಲಿ ಬಿಡು ಪಾಪ, ಕನ್ಫ್ಯೂಸ್ ಆಗಿದೆ ಅಂತ.
ಒಂದು ಸೈಡ್ ಕಣ್ಣಿಗೆ ಪೇಂಟ್ ಹೊಡೆದಿದ್ದಾರೆ ಅಣ್ಣ, ಇನ್ನೊಂದು ಸೈಡ್ ಹೊಡೆದಿಲ್ಲ.
ಇದ್ಯಾವ ಗಣಪತಿ ಇದು?
ಇದು ಮಹಾರಾಜ ಗಣಪತಿ ಇದು.
ಮಹಾರಾಜ ಗಣಪತಿ
ಒಳ್ಳೆ ರಾಜ ಇದ್ದಂಗಿದೆ ಇದು,
ಸಿಂಪಲ್ ಆಗಿ ಚೆನ್ನಾಗೇ ಇದೆ. ಹಾಂ
ಹ್ಞೂ,
ಬಾಸ್ ಬಾಸ್ ಟೈಪ್ ಇದೆ ಇದು.
ಇದು ಡಮ್ ಡಮರ್ಗುದ್ ಮೇಲೆ ನಿಂತಿರೋ ಗಣೇಶ ಶಿವಂದಿದು.
ಶಿವದ್ದು ಎಂಟಡಿ ಇದೆ.
ಎಂಟು ಅಡಿ ಇದೆ, ಏಟ್ ಫೀಟ್ ಇದೆ.
ರೆಡಿ ಐತಿ.
ಮೇಡಮ್ ನಾವು H M S convent
H M S convent ನೋಡ್ರಿ.
ನಿಮ್ಮ ಸ್ಕೂಲ್ ಬಗ್ಗೆ ಸ್ವಲ್ಪ ಹೇಳ್ರಪ್ಪ. ಗಣಪತಿದು ಸ್ವಲ್ಪ ಗ್ಯಾಪ್ ತಗೊಳೋಣ, ನಿಮ್ಮ ಎಲ್ಲ ಹೆಸರುಗಳು ಹೇಳ್ರಿ.
ಸ್ಕೂಲು. ನಮ್ಮ school H M S convent.
ಹಾಂ ನಿಮ್ಮ ಹೆಸರು?